ಬಟ್ ಆಸ್ಟ್ರೇಲಿಯಲ್ಲಿ ನೋಡೋ ಅಂಥ ನೀವು ವನ್ಯ ಪ್ರಾಣಿಗಳು, ಆ ಸಸ್ಯ ವೆಜಿಟೇಷನ್ನು ನಿಮಗೆ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ ರೀ. ಎಲ್ಲಿ ತನಕ ನಮ್ಮ ಧರ್ಮನೇ ಮೇಲು, ಇನ್ನೆಲ್ಲ ಧರ್ಮ ಕೀಳು ಅಂತಾರೋ ಅಲ್ಲಿ ತನಕ ನಾನು ಅಲ್ಲೇ ಇರ್ತೀನಿ ಪ್ರಾರ್ಥನೆ ಮಾಡ್ಕೊಂಡು. 600 ಕಿಲೋಮೀಟ್ರ್ ಕವರ್ ಮಾಡಿದ್ದೀವಿ. ನಮ್ಮ ಹತ್ರ ಇದ್ದಿದ್ದು ಊಟ ಎಲ್ಲ ಆಗೋಯ್ತು, ನೀರು ಆಗೋಯ್ತು, ಸಿಕ್ಕಾಪಟ್ಟೆ ಬಾಯಾರಿಕೆ, ಡಿಹೈಡ್ರೇಟ್ ಆಗ್ಬಿಟ್ಟಿದ್ವಿ. ಹಿಂದೂ ದ್ವೀಪ ಬಾಲಿ.
ಹೌದೌದು.
ಇವರೇ ಅವ್ರ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಂದರೆ ಸತ್ಯ ಹೇಳ್ತೀನಿ, ನಮ್ಮ ಹತ್ರ ಕೂಡ ಅಷ್ಟು ಸಂಸ್ಕೃತಿ ಇಲ್ಲ. ಒಬ್ಬ ನಾಯಕನು ಅಸಲಿ ಜನಸೇವಕನಾಗಿರಬೇಕು. ಅಸಲಿ ಜನಸೇವಕನಂದ್ರೇನು, ನಾನು ಎಲೆಕ್ಷನ್ ಗೆಲ್ತೀನಿ ಅಂತ ಜನಸೇವೆ ಮಾಡೋದಲ್ಲ ಅದು. ಮತ್ತು ಅಲ್ಲಿಂದ ವೆಲ್ಲಿಂಗ್ಟನ್ ಬಂದರೆ, ಗಾಳಿ ಗಾಳಿ ಗಾಳಿ, ವಿಂಡಿ ಸಿಟಿ ಅಂತಲೇ ಹೆಸರದು. ಎಷ್ಟು ಗಾಳಿ ಅಂದರೆ ಸೈಕಲ್ 4 ಕಿಲೋಮೀಟ್ರ್ ಹೊಡಿಬೇಕಾದ್ರೆ ಒಂದು ಅರ್ಧ ಗಂಟೆ ಆಗುತ್ತೆ ರೀ. ಹೂ ಅಂತ ಬೀಸುತ್ತೆ ಗಾಳಿ. ಮತ್ತು ಮಾಡಿಕೊಂಡು ಹೋದ್ವಿ. ಹೋಗಿ ವೆಲ್ಲಿಂಗ್ಟನಲ್ಲಿ ಪಾರ್ಲಿಮೆಂಟ್ ಚೆನ್ನಾಗಿತ್ತು, ಅಲ್ಲಿರೋ ಜನ ಎಲ್ಲ ಚೆನ್ನಾಗಿ ನೋಡಿದ್ರೆಲ್ಲ ಮಾಡಿದ್ರು. ಸೌತ್ ಐಲ್ಯಾಂಡ್ಗೆ ಹೋಗ್ಬೇಕಿತ್ತು, ನಮ್ಮ ಹತ್ರ ಟೈಮೆಲ್ಲ ಲೇಟ್ ಆಗ್ತಾಯಿತ್ತು ಮತ್ತು ಆಸ್ಟ್ರೇಲಿಯಾಗೆ. ಸೊ ಅಲ್ಲಿಂದ ನಾವು ಆಸ್ಟ್ರೇಲಿಯಾಗೆ ಬಂದ್ವಿ, ಮೆಲ್ಬೋರ್ನ್ಗೆ ಬಂದ್ವಿ. ಯಾಕಂದರೆ ಸಮುದ್ರ ಅಲ್ವಾ, ಎಲ್ಲಿ ಸಮುದ್ರನ ನಮ್ಮ NCC ಅವರು ಮತ್ತು ರಾಜೀವ್ ಗಾಂಧಿ ಅವರು ಅವರೆಲ್ಲ ನಮಗೆ ಏರೋಪ್ಲೇನ್ ಟಿಕೆಟೆಲ್ಲ ಅರೇಂಜ್ ಮಾಡಿಬಿಟ್ಟಿದ್ರು. ಸೊ ಹೋದ್ವಿ, ಹೇಳಿದ್ವಿ. ಅದು ವಿಚಿತ್ರ ರೀ, ವೆಲ್ಲಿಂಗ್ಟನಲ್ಲಿ ಜನ ಹಿಚ್ಹೈಕಿಂಗ್ ಮಾಡ್ತಾರೆ. ನಾನು ಇನ್ನೊಂದು ಸರಿ ಹೋಗಿದ್ದೆ ವೆಲ್ಲಿಂಗ್ಟನ್ಗೆ, ಯಾಕಂದರೆ ಒಳ್ಳೆ ಸವಿ ನೆನಪುಗಳಿದ್ವಲ್ಲ, ವಾಪಸ್ ಹೋದೆ ನಾನು ನನ್ನ ಸ್ವಂತ ಇದರಲ್ಲಿ ವೆಲ್ಲಿಂಗ್ಟನ್ ಆಸ್ಟ್ರೇಲಿಯಾ ಎಲ್ಲ ಸುತ್ತಾಡ್ಕೊಂಬರೋಣ ಅಂತ. ವೆಲ್ಲಿಂಗ್ಟನಲ್ಲಿ ಹಿಚ್ಹೈಕ್ ಮಾಡಿದೆ ನಾನು. $1 ಖರ್ಚು ಮಾಡಿಲ್ಲ ನಾನು ಟ್ರಾನ್ಸ್ಪೋರ್ಟೇಷನ್ಗೆ. ಫುಲ್ ವೆಲ್ಲಿಂಗ್ಟನ್, ಫುಲ್ ನ್ಯೂಜಿಲೆಂಡ್ ಸುತ್ತಾಡ್ಬಿಟ್ಟೆ. $1 ಬಸ್ ಚಾರ್ಜ್ ಖರ್ಚು ಮಾಡಿಲ್ಲ ನಾನು. ಎಲ್ಲಂದ್ರೂ ಜನ ನಿಲ್ಲಿಸಿ ರೈಡ್ ಕೊಡ್ತಾರೆ, ಎಲ್ಲೋಕ್ಕಿ ಬಿಡ್ತಾರೆ.
ಹೌದಾ?
ಅದೇ ಆಸ್ಟ್ರೇಲಿಯಾನಲ್ಲಿ ಇಲ್ಲಿಗಲ್, ಮಾಡಂಗೇ ಇಲ್ಲ.
ಹಾಂ,
ಎಷ್ಟೋ ಜನ ಸಾಯಿ ಸತ್ತು ಮರ್ಡರ್ ಆಗಿಬಿಟ್ಟಿದ್ದಾರೆ.
ಹೌದು.
ಸೊ ಹಾಕ್ಬಿಟ್ಟಿದ್ದಾರೆ ಹೈವೇಗಳೆಲ್ಲ, ಹಿಚ್ ಹೈಕಿಂಗ್ ಮಾಡೋಂಗಿಲ್ಲ ಅಂತ. ನೋಡಿ, ಈ ದೇಶ ಆ ದೇಶ ಎಷ್ಟು ವ್ಯತ್ಯಾಸ ಇದೆ. ಅದು ಚರಿತ್ರೆ ನೋಡಿ ಆಸ್ಟ್ರೇಲಿಯಾ, ನಾನು ಹೇಳೋಕ್ಕೋಗಲ್ಲ, ಆಸ್ಟ್ರೇಲಿಯಾ ಚರಿತ್ರೆ ನೋಡಿ ಯಾಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಅಲ್ಲಿಂದ ಶುರು ಮಾಡಿದ್ವಿ ಸರ್. ಕಾಂಗರುಗಳು ರೋಡೆಲ್ಲ ಸಿಗ್ತವೆ ಕಾಡಲ್ಲಿ, ಅವು ಎರಡು ಕಾಲಲ್ಲೇ ದಬ್ಕು ದಬ್ಕು. ಬಟ್ ಆಸ್ಟ್ರೇಲಿಯಲ್ಲಿ ನೋಡೋ ಅಂಥ ನೀವು ವನ್ಯ ಪ್ರಾಣಿಗಳು, ಆ ಸಸ್ಯ ವೆಜಿಟೇಷನ್ನು ನಿಮಗೆ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ ರೀ. ಥರ ವಿಸ್ಮಯ ಆಸ್ಟ್ರೇಲಿಯಾ. ನಿಮ್ಗೊಂದು ಅವಕಾಶ ಸಿಕ್ಕಿದ್ರೆ ಒಂದ್ಸರಿ ಆಸ್ಟ್ರೇಲಿಯಾಗೆ ಹೋಗಿ ಬನ್ನಿ, ಅಮೇಝಿಂಗ್. ಒಂಥರ ವಿಚಿತ್ರ ರೀ ಅದರಿಂದ, ಯಾವುದೋ ಬೇರೆ ನಾಡು ಅನಿಸುತ್ತೆ. ಇವಾಗ ಶ್ರೀಲಂಕಾಗೆ ಹೋಗಲಿ, ಶ್ರೀಲಂಕಾಲಿರೋ ಓತಿಕ್ಯತ ಅದೊಂಥರ ವಿಚಿತ್ರ. ಅಲ್ಲಿ ನೋಡಿ ಏನೋ ಇದೇನಪ್ಪ ಈ ಥರ ಭಾಳ ವಿಚಿತ್ರ ದೇಶಗಳಿದ್ದಾವೆ ಪಕ್ಕದಲ್ಲಿರೋದು. ಆ ಓತಿಕ್ಯತೆಗಳು ನಮ್ಮ ಹತ್ರ ಇಲ್ಲ ಇಲ್ಲಿ. ಹೆಂಗೆಲ್ಲ ಇದ್ದಾವೆ ಗೊತ್ತಾ, ಅದೇ ಥರ ಆಸ್ಟ್ರೇಲಿಯಲ್ಲೂ ಇದ್ದಾವೆ. ಸೊ ಆಸ್ಟ್ರೇಲಿಯಾದೆಲ್ಲ ಮುಗಿಸ್ಕೊಂಡ್ಬಂದ್ವಿ. ಭಾಳ ಕತೆ ಇದೆ ಸರ್ ಆಸ್ಟ್ರೇಲಿಯಾದು.
ಹೇಳಿ ಒಂದು ಕೆಲವು.
ಟೈಮು ಏನೋ ಸರಿ ಅಲ್ವಾ?
ಏನು ತೊಂದರೆ ಹೇಳಿ.
ಸರಿ, ಅಲ್ಲಿಂದ ಶುರು ಮಾಡಿದ್ವಿ. ನಮಗೆ ಲೈಲಾ ಫುಲ್ಲರ್ ಅಂತ ಒಬ್ಬರನ್ನ ನಾವು ನ್ಯೂ ಡೆಲ್ಲಿಲಿ ನೋಡಿದ್ವಿ, ನಾವು NCC ಹುಡುಗರಿರುವಾಗ. ಅಲ್ಲಿ ಹೋದ್ವಿ, ಅವ್ರು ಬಂದು ನಮ್ಮನ್ನು ಬರ್ಮಾಡ್ಕೊಂಡ್ರು, ಏರ್ಪೋರ್ಟಿಂದ ಬಂದು ಪಿಕಪ್ ಮಾಡ್ಕೊಂಡು ಮನೆಗೆ ಕರ್ಕೊಂಡೋದ್ರು, ಚೆನ್ನಾಗಿ ನೋಡಿದ್ರು. ಆಮೇಲೆ ನಮ್ಮನ್ನು ತಿರ್ಗಾ ಬಿಟ್ಟರು ಇಂಡಿಯನ್ ಕೌನ್ಸುಲೇಟ್ ಅದಕ್ಕೆ ಇದು ಮಾಡಿದ್ರು. I mean consulate ಅಲ್ಲ, ಕಾನ್ಸುಲೇಟ್ ಆರ್ಗನೈಸೇಷನ್ ಇದೆ ಅಲ್ಲೊಂದು, ಅವ್ರಿಗೆ ಬಿಟ್ಟರು. ಅಲ್ಲೆಲ್ಲ ಮಾಡ್ಕೊಂಡು MCC ಅಂತ ಮೆಲ್ಬೋರ್ನ್ ಕ್ರಿಕೆಟ್ ಕ್ಲಬ್ ಅಂತ ಇದೆಯಲ್ಲ, ನಾವೆಲ್ಲ ಟಿವಿಲಿ ನೋಡ್ತಿದ್ವಿ ಅಷ್ಟೇ ಅದನ್ನು, MCCನ.
ಹ್ಞೂ ಹೌದು,
ಅಲ್ಲೇ ಹೋಗಿ MCCಯಲ್ಲೇ ಹೋಗಿ ಕೂತ್ಕೊಂಡು ಮಾತಾಡಿ, ಅಲ್ಲೆಲ್ಲ ಫೋಟೋಗಳು ಇರಿಸ್ಕೊಂಡು ಅಲ್ಲೆಲ್ಲ. ಸೊ ನಿಶಬ್ದವಾದ ಒಂಥರ ಬಹಳ ತಣ್ಣನೇ ಪರಿಸರ. ಮತ್ತು ಅಲ್ಲಿ ಅಬೋರ್ಜಿನಿಸ್ ನೋಡಿದ್ವಿ. ಅಲ್ಲಿ ಅಬೋರ್ಜಿನಿಸ್ ಸೇಮ್ ನಮ್ಮ ಥರನೇ ಅವರಲ್ಲಿ. ಅಂದರೆ ಅವರು ಆ ಬಿಸಿಲಿಗೆ ಒಣಗಿ ಅವರು ಮನೆ ಕಟ್ಕೊಂಡ್ರು ಮನೇಲಿರಲ್ಲ ಅವರು, ಕಾಡು ಜನಗಳು. ಆ ಕಾಡಕ್ಕೆ ಗುಂಗುರು ಕೂದಲಾಗಿದೆ, ಮೂಗು ದಪ್ಪ ಆಗಿದೆ, ಕಲರೆಲ್ಲ ನಮ್ಮ ಥರನ. ನಮ್ಮ ಯಾಕಂದ್ರೆ ಬಿಸಿಲಲ್ಲಿ ಇರೋದಿಲ್ಲ ನಾವು, ನೀವು ಇಬ್ಬರು ಹೋಗಿ ಬಿಸಿಲಲ್ಲಿ ದಿನ ನಿಂತ್ಕೊಂಡ್ರೆ ನಾವು ಆ ಕಲರೇ ಆಗ್ಬಿಡ್ತೀವಿ ಅಲ್ವಾ?
ಆಗ್ತೇವೆ ಆಗ್ತೇವೆ. ಹ್ಞೂ
ಸೊ ಹಂಗಾಗಿ ಇದ್ದರು. ಅವ್ರು ಮಾತಾಡೋ ಭಾಷೆ ಸಾಕಷ್ಟು ತಮಿಳಿಗೆ ಇದು ಮಿಕ್ಸ್ ಆಗಿದೆ.
ಮಿಕ್ಸು.
ಹಳೇ ತಮಿಳು, ನಮ್ಮ ಹಳೆ ಕನ್ನಡ ಇದೆಯಲ್ಲ ಅದೇ ಥರ ಹಳೇ ತಮಿಳು, ಆದರೆ ಅವ್ರಿಗೆ ಬೆರೆತಿದೆ ಅದು ಅವ್ರು ಮಾತಾಡೋ ಭಾಷೆ.
ಹಾಂ, ಅಂದರೆ ಅವರು ಇಲ್ಲಿಯವರು ಮೂಲವ ಅವರು?
ಅದು ಚರಿತ್ರೆ ನೋಡ್ತಾ ಹೋದರೆ ಅವರು ತಮಿಳ್ನಾಡೋರು, ಅದು ಖಂಡಗಳು ಈಗ ಬೇರೆ ಬೇರೆ ಹೋಗೋವಾಗ ಅದ್ರ ಜೊತೆ ಹೋಗ್ಬಿಟ್ಟಿದ್ದಾರೆ ಅವರು.
ಬಹುಶಃ. ಹಾಂ, ಕರೆಕ್ಟ್. ಅದೇ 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 ಗೊತ್ತಾಯ್ತು ಗೊತ್ತಾಯ್ತು.
ಕಸಿನ್ಸು, ತಮಿಳಿಯನ್ಸು, ತಮಿಳ್ ದ್ರಾವಿಡಸ್ ಇದ್ದಾರಲ್ಲ ಅವರು ಕಸಿನ್ಸು ಆಯಿತಾ.
ಹ್ಞೂ
ಸೊ ಅವ್ರ ಹತ್ರ ಇದು ಅವ್ರನ್ನೆಲ್ಲ ಸ್ವಲ್ಪ ಪರಿಚಯ ಮಾಡಿಕೊಂಡು, ನನಗೆ ಗೊತ್ತಿರಲಿಲ್ಲ ಯಾಕೆ ಅವ್ರು ಹಿಂಗಿದ್ದಾರೆ ಅಂತ. ಆಮೇಲೆ ಅವ್ರ ಮೇಲೆ ಸ್ವಲ್ಪ ನಾನು ಸ್ಟಡಿ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಗೊತ್ತಾಯಿತು ಏನೆಲ್ಲ ಅನ್ಯಾಯ ಆಗಿದೆ ಅವ್ರ ಲೈಫಲ್ಲಿ ಅಂತ. ನಮ್ಮನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡವ್ರು ಬ್ರಿಟಿಷರು, ಕಾಲಲ್ಲಿ ಒದ್ದು ಏನೋ ಮಾಡಿ ಅವ್ರನ್ನ ಸಾಯಿಸಿದಾರೆ ರೀ. ಕಾನೂನು ಪ್ರಕಾರನೇ ಅವ್ರನ್ನ ಬೆನ್ನೆತ್ಕೊಂಡೋಗಿ ಸಾಯಿಸ್ಬೋದಿತ್ತು ಕಾಡಲ್ಲಿ. ಅಷ್ಟು ಹೀನವಾಗಿದೆ ಆಸ್ಟ್ರೇಲಿಯಾದು ಹ್ಯೂಮನ್ ರೈಟ್ಸ್ ಹಿಸ್ಟ್ರಿ ಈ ಥರ. ಅದು ಏನಕ್ಕೆ ಹಂಗೆ ಏನು ಆಗಿದೆ ಅಂತ ನೀವು ವೀಕ್ಷಕರು ನೀವು ಅದನ್ನು ನೋಡಿಕೊಂಡು ರಿಸರ್ಚ್ ಮಾಡಿರಿ. ಇವಾಗೆಲ್ಲ ಈಸಿ, ಇಂಟರ್ನೆಟ್ ಎಲ್ಲ ಸಿಕ್ಬಿಡುತ್ತೆ ಆಯ್ತಾ. ಯಾಕಂದ್ರೆ ಹತ್ರ ಹೇಳ್ಬೇಕಾದ್ರೆ ತುಂಬ ಸಮಯ ಆಗುತ್ತೆ. ಸೊ ನಾನು ಅಲ್ಲಿಂದ ಬಂದ್ವಿ, ಕ್ಯಾನ್ಬರಾಗೆ ಬಂದ್ವಿ. ಕ್ಯಾನ್ಬರಾ ಪಾರ್ಲಿಮೆಂಟು ಆಸ್ಟ್ರೇಲಿಯಾದು ಒಂಥರ ಚಿಕ್ಕದು ಪಾರ್ಲಿಮೆಂಟು, ಒಳ್ಳೆ ಚೆನ್ನಾಗೆಲ್ಲ ಇದೆ. ಅಲ್ಲೆಲ್ಲ ಓಡಾಡಿದ್ವಿ. ಆಸ್ಟ್ರೇಲಿಯಾದಲ್ಲಿ ನಮಗೆ ಅಂಥ ದುರ್ಘಟನೆಗಳೆಲ್ಲ ಏನು ಜಾಸ್ತಿ ಆಗಲಿಲ್ಲ ನಾರ್ತನ್ ಆಸ್ಟ್ರೇಲಿಯಲ್ಲಿ ಬರೋ ತನಕ. ಆಯ್ತಾ ಬಂದ್ವಿ. ಆಮೇಲೆ ಕ್ಯಾನ್ಬರಾ ಮುಗಿಸ್ಕೊಂಡು ತುಂಬ ಚೆನ್ನಾಗಿತ್ತು, ವೆದರು ಚೆನ್ನಾಗಿತ್ತು, ಬ್ಯೂಟಿಫುಲ್ ರೋಡು, ಕಾರ್ಗಳೆಲ್ಲ ಇಲ್ಲ. ಆಮೇಲೆ ಬಂದ್ವಿ ಸಿಡ್ನಿಗೆ. ಸಿಡ್ನಿ ಕಿಷ್ಕಿಂದರಿ ಏನು ಸಿಕ್ಕಾಪಟ್ಟೆ ಪಾಪ್ಯುಲೇಷನು, ಬಟ್ ಬ್ಯೂಟಿಫುಲ್ ಸಿಟಿ ಮಾತ್ರ.
ಹ್ಞೂ
ಸೊ ರೇಸಿಸಮ್ ನನ್ನಲ್ಲಿ ಶುರುವಾಯಿತು ನನಗೆ. ಇಲ್ಲಿ ಯಾವುದೋ ರೇಸಿಸಮ್ ನನಗೆ ಗೊತ್ತಾಗಲಿಲ್ಲ, ಕ್ಯಾನ್ಬರಲ್ಲಿ ಗೊತ್ತಾಗಲಿಲ್ಲ, ಮೆಲ್ಬೋರ್ನ್ ಗೊತ್ತಾಗಿಲ್ಲ. ಅಲ್ಲಿ ಒಂಥರ ಜನ ನಮ್ಮನ್ನೊಂಥರ ನೋಡೋಕ್ಕೆ ಶುರು ಮಾಡ್ತಾರೆ, ಸ್ಪೆಷಲಿ ಇವರು ಬಿಳಿಯರು. ಆಮೇಲೆ ಸರಿ ಬಿಡು ಅಂದ್ಬಿಟ್ಟು, ಯಾಕಂದ್ರೆ ನಮ್ಮ ಕಮ್ಯುನಿಟಿ ಎಲ್ಲ ಇದೆ ನೋಡಿಕೊಂಡು, ಆಪೆರಾ ಹೌಸು ಮತ್ತು ಬಾಂಡಾಯ್ ಬೀಚು ಅದು ಇದು ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ನೋಡಿಕೊಂಡ್ರು. ಅಲ್ಲೆಲ್ಲ ಬಾಂಡ್ ಯೂನಿವರ್ಸಿಟಿಗೆ ಹೋದ್ವಿ. ಅಲ್ಲ ಎಲ್ಲೇ ಹೋದರೂ ನಮ್ಮದೇ ಯೂನಿವರ್ಸಿಟಿ ಸ್ಕೂಲ್ಗಳಿಗೆ ಹೋಗೋದು. ಅದ್ರದ್ದೆಲ್ಲ ನಮ್ಮ ಎಲ್ಲೋದ್ರೂ ಸಹ ನಮಗೆ ಮಕ್ಕಳೆಲ್ಲ ಬರೋರು, ಇವರು ಸ್ಟೂಡೆಂಟ್ಸ್ಗಳೆಲ್ಲ ಬರೋರು, ಮತ್ತು ಟೀಚರ್ಸ್ಗಳೆಲ್ಲ ಬರೋರು, ಒಳ್ಳೆ ಪ್ರೋಟೋಕಾಲ್ ಕೊಡೋರು, ನೋಟ್ಸ್ಗಳು ಮಾಡ್ಕೊಂಡರು, ಮೀಡಿಯಾ ಬರೋದು, ಎಲ್ಲ ಚೆನ್ನಾಗಿ ಇದು ಮಾಡಿದ್ರು ಆಯ್ತಾ. ಬಟ್ ಅಲ್ಲಲ್ಲಿ ಅಮೇರಿಕನಲ್ಲೇ ಜಾಸ್ತಿ ತಲೆ ನಮ್ಗೆ ತೊಂದರೆ ಆಗಿದ್ದು, ಇದು ಡ್ರಗ್ದು ಅವೆಲ್ಲ ಆಯ್ತಾ. ಮತ್ತು ಸ್ವಲ್ಪ ಯುರೋಪಲ್ಲಿ, ಈ ಈಸ್ಟರ್ನ್ ಯುರೋಪಲ್ಲಿ ಹೋದ್ವಿ, ಅಲ್ಲಿ ಎಲ್ಲ ಚೆನ್ನಾಗಾಯಿತು ಏನೋ. ಮತ್ತು ಸಿಡ್ನಿಯಿಂದ ತುಂಬ ಚೆನ್ನಾಗಿದೆ ಸಿಡ್ನಿ, ಯಾವಾಗ ಸಮಯ ಸಿಕ್ಕರೆ ಹೋಗ್ರಿ. ಬ್ರಿಸ್ಬೇನಿಗೆ ಬಂದ್ವಿ. ಬ್ರಿಸ್ಬೇನಲ್ಲಿ ಸಹ ನಮ್ಮ ಇಂಡಿಯನ್ಸ್ ಎಲ್ಲ ಇದ್ದರು, ದೊಡ್ಡ ದೊಡ್ಡವರೆಲ್ಲ ಚೆನ್ನಾಗಿ ನೋಡಿಕೊಂಡ್ರು ಈ ಥರ. ಆಮೇಲೆ ನಾವು ಅಲ್ಲಿಂದ ಹೊರಟ್ರಿ, ಟ್ರೀ ವೇಸು ಮತ್ತು ಡಾರ್ವಿನಿಗೆ ಬರಬೇಕು. ಬರೋ ಹಾದಿನಲ್ಲಿ ಒಂದು ಸಣ್ಣ ಟೌನು, ಬ್ರಿಸ್ಬೇನ್ ಸಬರ್ಬಲ್ಲೇ ಆಯಿತಾ ಟೌನು. ನನ್ನ ಫ್ರೆಂಡ್ ಒಬ್ಬರು ಇದು ಅವರು ಕರ್ಕೊಂಡೋದ್ರು ಚರ್ಚ್ಗೆ. ನಾನು ಚರ್ಚ್ಗೆ ಸಂತೋಷವಾಗಿ ಹೋಗ್ತೀನಿ. ನಾನು ಎಲ್ಲಿ ತನಕ ನಮ್ಮ ಧರ್ಮನೇ ಮೇಲೂ ಇನ್ನೆಲ್ಲ ಧರ್ಮ ಕೀಳು ಅಂತಾರೋ ಅಲ್ಲಿ ತನಕ ನಾನು ಅಲ್ಲೇ ಇರ್ತೀನಿ ಪ್ರಾರ್ಥನೆ ಮಾಡಿಕೊಂಡು, ಆಯಿತಾ?
ಹ್ಞೂ
ಅಲ್ಲೇ ಇರ್ತೀನಿ ಪ್ರಾರ್ಥನೆ ಮಾಡಿಕೊಂಡು. ದೇವ್ರೊಂದೇ ಸರ್, ಆಯಿತಾ? ದೇವ್ರೊಂದೇ ರೀ, ನಾಮಗಳು ಹಲವು ಅಷ್ಟೇ ಅಲ್ವಾ, ಹೆಸರುಗಳು ಬೇರೆ ಬೇರೆ ಇದೆ, ದೇವ್ರೊಂದೇ.
ಅಷ್ಟೇ.
ಸೊ ದೇವ್ರನ್ನ ನೆನೆಸ್ಕೊಂಡು ಅಲ್ಲೇ ಇರ್ತೀನಿ. ಆಮೇಲೆ ಒಬ್ಬರು ಬರೋವಾಗ ನಾನು ನನ್ನ ಫ್ರೆಂಡು, ಅವನು ಯುವಕನು ನಮ್ಮ ಥರನೇ, ಆಮೇಲೆ ಫ್ರೆಂಡ್ಸು ನಾವೆಲ್ಲ ಯುವಕರಲ್ಲೆಲ್ಲ ಜಾಸ್ತಿ ತಾರತಮ್ಯ ಎಲ್ಲ. ಒಬ್ಬರು ವಯಸ್ಸಾದವ್ರು ಬಂದರು, ಬಂದ್ಬಿಟ್ಟು ಹಿಂಗೆ ನೋಡ್ಬಿಟ್ಟು ಕೆಟ್ಟ ಪದ, ಅವ್ರು ಹೇಳಿದ ಕೆಟ್ಟ ಪದ ನಾನು ಹೇಳಲ್ಲ, ಹೇಳ್ಬಿಟ್ಟು ಏನು ನೀನು ಇಂಡಿಯಾವನ್ನು ನನಗೆ ಇಲ್ಲಿಗೆ ಬಂದಿದ್ಯಾ ಅಂದರು. ನನಗೆ ನೋವಾಯಿತು ಮನಸ್ಸು.
ಅಲ್ಲಿಯವರೇ.
ಅಲ್ಲೋರೆ ಅವರು ಬಿಳಿಯರು, ಒಂಥರ ಕೆಟ್ಟದಾಗ ನೋಡ್ಬಿಟ್ಟು ಇಂಡಿಯಾವನ್ನು ಏನಕ್ಕೆ ಇಲ್ಲಿ ಬಂದಿದ್ಯಾ ಅಂತಂದರು. ನನಗೆ ಬೇಜಾರಾಯಿತು. ಯಾಕಂದರೆ ಇಂಡಿಯಾ ಜನ ಎಷ್ಟು ಆಸ್ಟ್ರೇಲಿಯಾ ಹಣಕಾಸು ಪರಿಸ್ಥಿತಿಗೆ ಎಷ್ಟು ಏನೋ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಕೊಡುಗೆ ಕೊಡ್ತಾ ಇದ್ದಾರೆ ಅಂತ ನನಗೆ ಗೊತ್ತು. ಇಂಪೋರ್ಟ್ ಎಕ್ಸ್ಪೋರ್ಟರ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಮೈನರ್ಸ್ ಇದ್ದಾರೆ, ಎಲ್ಲ ನಮ್ಮವರು ಆಯ್ತಾ, ಟೆಕ್ನಾಲಜಿಲೆಲ್ಲ ನಮ್ಮವರು ಇದ್ದಾರೆ. ಎಷ್ಟೊಂದು ಉದ್ಧಾರ ಮಾಡ್ತಾವ್ರೆ ದೇಶನ. ಇವು ಯಪ್ಪ ಹೆಂಗಂತಾನಲ್ಲ, ಮನ್ಸು ಬೇಜಾರಾಗೋಗ್ಬಿಡ್ತು. ಚರ್ಚೆಲ್ಲ ಆಯಿತು, ವಾಪಸ್ ಬರಬೇಕು, ನಾನು ಬೇಕು ಅಂತ ಎದ್ದೇಳಲಿಲ್ಲ, ಕೂತ್ಕೊಂಡೆ. ನಾನು ಬಿಡಲಿಲ್ಲ ಜಾಗ, ಈ ಕಾರ್ನರಲ್ಲಿ ಕೂತಿದ್ದೆ. ಅವರೆಲ್ಲ ಆ ಕಡೆ ಇದ್ದರು. ಅಯ್ಯಪ್ಪ ಬಂದ ಮತ್ತೆ ಅದೇ ಕೆಟ್ಟು ಮಾತಾಡಿಕೊಂಡು, ನೀನಿನ್ನ ಇಲ್ಲೇ ಇದೆಯಾ ಇಂಡಿಯಾವನು ಅಂತಂದ. ನನಗೆ ತುಂಬ ಕೋಪ ಬಂತು. ರಪ್ಪ ಅಂತ ಕೈ ಹಿಡ್ಕೊಂಬಿಟ್ಟೆ ಅಯ್ಯಪ್ಪನ ಹಿಡ್ಕೊಂಡು ಹೇಳ್ದೆ. ಹೇಳ್ಕೊಂಡು, ನಿನ್ನ ಚರಿತ್ರೆ ಏನು ಗೊತ್ತಾ ಅಂತಂದ ಅಯ್ಯಪ್ಪನಿಗೆ. ನೀನು ಯಾರು, ನಿನ್ನ ಚರಿತ್ರೆ ಅಂತ ಏನಾದ್ರು ಗೊತ್ತಾ ನಿನಗೆ? ನೀವೆಲ್ಲ ಇಂಗ್ಲೆಂಡಲ್ಲಿ ನಿಮ್ಮ ಪೂರ್ವಿಕರು ಅಪರಾಧಿಗಳು, ಮರ್ಡರ್ಗಳು ಮಾಡಿದ್ದೀರಾ, ಕಳ್ತನಗಳು ಮಾಡಿದ್ದೀರಾ, ಭಾಳ ಸೀರಿಯಸ್ ಕ್ರೈಮ್ಗಳು ಮಾಡಿದ್ದೀರಾ ನಿಮ್ಮ ಪೂರ್ವಿಕರು. ಆ ಕ್ವೀನು ಆಯಮ್ಮ ನಿಮ್ಮನ್ನು ಇಲ್ಲಿ ಅಬ್ಯಾಂಡನ್ ಮಾಡಿದ್ದು, ಕಳಿಸ್ಬಿಟ್ಟು ಅಡಗಲ್ಲಿ ಕಳಿಸ್ಬಿಟ್ಟು ನಿಮ್ಮನ್ನು ಇಲ್ಲೇ ಬಿಟ್ಬಿಟ್ಟು ಹೊರಟೋದ್ರು ಅವರು. ಸೊ ನೀವೆಲ್ಲ ಕ್ರಿಮಿನಲ್ಲು ಜನಗಳು, ಆ ಜನಗಳಿಂದ ಆ ಸಂತತಿಯಿಂದ ಬಂದಿರೋರು ನೀವು, ಆಯಿತಾ? ನಾವೇ ನಂಗಲ್ಲಪ್ಪ, ಇನ್ನೂ ಜಾಸ್ತಿ ಮಾತಾಡಿದ್ರೆ ನಿನ್ನ ಚರಿತ್ರೆ ಗೊತ್ತು, ನಿನ್ನ ಕಾನೂನು ಉಲ್ಲಂಘಿಸ್ತಾ ಇದೆಯಾ, ಇನ್ನೂ ಜಾಸ್ತಿ ಮಾತಾಡಿದ್ರೆ ನಾನು ನಿನ್ನ ಜೈಲ್ಗೆ ಹಾಕ್ಸ್ತೀನಿ ಅಂತ. ನಾನು ಸ್ವಲ್ಪ ಕೋಪದಲ್ಲಿ ಒಂದು ಎರಡು ಪದ ಕೆಟ್ಟದೇ ಮಾತಾಡಿದೆ ಇಂಗ್ಲೀಷಲ್ಲಿ. ಎಲ್ಲಿ ತನಕ ನಾವು ಸುಮ್ಮನೆ ಇರ್ತೀವೋ ಅಲ್ಲಿ ತನಕ ನಮ್ಮನ್ನು ತುಳಿಯೋದು ಬಿಡಲ್ಲ, ಆಯ್ತಾ?
ಹೌದೌದು, ಕರೆಕ್ಟು.
ನಾವು NCC cadet ಬೇರೆ, ನಾವು ಸೊ ಭಾಳ ಸ್ವಾಭಿಮಾನಿಗಳು, ದೇಶಾಭಿಮಾನಿಗಳು. ನಾವೇನು ತಪ್ಪು ಮಾಡಿದ್ದೀವಿ ಅಲ್ಲಿ ಅಲ್ವಾ?
ಹೌದು.
ಆಮೇಲೆ ಅಯ್ಯಪ್ಪ ಸುಮ್ಮನೆ ಹೋಗ್ಬಿಟ್ಟ. ನನ್ನ ಫ್ರೆಂಡು ಪಾಪ ಸೆಕೆಂಡ್ ಇಯರ್ ಸುರಿತಿದ್ದೆ, ಅವನಿಗೆ ಗಾಬರಿ ಆಗ್ಬಿಟ್ಟ ಏನಾಗುತ್ತೆ ಅಂತ. ನಾನು ಹೇಳ್ದೆ, ನೀನು ಹೇಳ್ಬೇಕಿರೋದು ಇದೆಲ್ಲ, ನಾನಲ್ಲ. ನೀನು ನನ್ನ ಕರ್ಕೊಂಬಂದಿದ್ಯಾ ನನ್ನ ಚರ್ಚ್ಗೆ, ನಿನ್ನ ಫ್ರೆಂಡಿಗೆ ಅವಮಾನ ಆಗ್ತಾಯಿದೆ, ನೀನು ನಿಂತ್ಕೊಂಡು ಹೇಳಬೇಕು ಇದೆಲ್ಲ. ಅದ್ರ ಬದಲು ನಾನು ಹೇಳಿದ್ದೀನಿ ಅಂದರೆ, you are brave, ನನಗೆ ಬ್ರೇವ್ ಅಷ್ಟು ಬ್ರೇವ್ ಇಲ್ಲಪ್ಪ ಅಂದ್ಬಿಟ್ಟು ಅವರು. ಸೊ ಈ ಥರ ಆಯಿತು. ಮತ್ತು ಬಂದ್ವಿ.
ಅಲ್ಲೊಂದು ಟ್ರೈವೇಸ್, ತುಂಬ ಕಾಪರ್ ಮೈನ್ಗಳು, ಅವು ತುಂಬ ಮೈನ್ಗಳಿದ್ದಾವೆ ಅವರೇ, ಗಣಿಗಳು ನಾರ್ದನ್ ಆಸ್ಟ್ರೇಲಿಯಾದಲ್ಲಿ. ಆಮೇಲೆ ಸಣ್ಣ ಸಣ್ಣ ಟೌನ್ಗಳು, ಧೂಳು ದುಮ್ಮು, ಹೈವೇ ರೋಡೇ ಇಲ್ಲ, ಪೇಮೆಂಟ್ ಆಗಿಲ್ಲ, ಅದು ಹೈವೇ. ಅದು ತುಂಬ ದೊಡ್ಡ ದೇಶ ಆಸ್ಟ್ರೇಲಿಯಾ, ಚಿಕ್ಕ ಪಾಪ್ಯುಲೇಷನ್ನು, ಎಷ್ಟಂತ ಮೇಂಟೈನ್ ಮಾಡಿದಾರೆ ಪಾಪ ಅಲ್ವಾ. ಬಸ್ ಬರುತ್ತೆ, ಮಣ್ಣು ರೋಡಲ್ಲೇ ಬರುತ್ತೆ ಬಸ್ಸು, ಅದು ನ್ಯಾಷನಲ್ ಹೈವೇ ಆ ಕಾಲದಲ್ಲಿ, ಇವಾಗೆಲ್ಲ ಮಾಡಿದ್ದಾರೆ ಆಯ್ತಾ. ಸರಿ ಬಂದ್ವಿ, ಒಂದು ಡ್ರೈವೇಸಿಂದ ಇನ್ನೊಂದು ಸಿಟಿ ಏನೋ ಇದೆ ಸರ್, ಅದು 800 ಕಿಲೋಮೀಟ್ರ್ ಇದೆ ಸ್ಟ್ರೆಚ್ಚು. ಆ ಡ್ರೈವೇನಲ್ಲೇ ನಾವೆಲ್ಲ ಪ್ಯಾಕು, ಡ್ರೈ ಫ್ರೂಟ್ಸು, ನೀರು, ಅದು ಇದು ಏನು ಬೇಕು ಎಲ್ಲ ಪ್ಯಾಕ್. 800 ಕಿಲೋಮೀಟ್ರ್ ಹೋಗಿ ಏನೂ ಇಲ್ಲ ಮಧ್ಯದಲ್ಲಿ, ಬರೀ ಮರುಭೂಮಿ ಆಯಿತಾ. 8 ಕಿಲೋಮೀಟ್ರ್ ಹೋಗಬೇಕು, ನೀರು ಕೂಡ ಸಿಗಲ್ಲ ಅಲ್ಲಿ. ಆಮೇಲೆ ಆ ರೋಡಲ್ಲಿ ದಿನಕ್ಕೆ ಒಂದು ಬಸ್ ಬರುತ್ತಪ್ಪ, ಗ್ರೇಹೌಂಡ್ ಅಂತ ಒಂದು ಬಸ್, ಯಾಕಂದ್ರೆ ಅದು ಡಾರ್ವಿನ್ಗೆ ಹೋಗುತ್ತೆ, ಸಿಡ್ನಿಯಿಂದ ಬ್ರಿಸ್ಬೇನಿಂದ ಡಾರ್ವಿನ್ ಹೋಗುತ್ತೆ, ಅದೊಂದು ಬಸ್ ಬರುತ್ತೆ. ಅದಾದಮೇಲೆ ಯಾವುದೋ ಒಂದೊಂದು ಕಾರ್ ಬರ್ತದೆ ಅಷ್ಟೇ, ಹವರ್ಗಟ್ಟಲೆ ಒಂದು ಕಾರ್ ಬರೋಲ್ಲ, ಒಂದು ವೆಹಿಕಲ್ ಬರೋಲ್ಲ, ಟೂ ವೀಲರ್ ಅಂತೂ ಬರೋದೇ ಇಲ್ಲ ಆಯಿತಾ. ಸೊ ಇದ್ರಲ್ಲಿ ನಾವು ಹೋಗ್ತಾ ಇದ್ದೀವಿ. ಏನಾಯಿತು ಗೊತ್ತಾ, ಒಂದು 600 ಕಿಲೋಮೀಟ್ರ್ ಕವರ್ ಮಾಡಿದ್ದೀವಿ. ನಮ್ಮ ಹತ್ರ ಇದ್ದಿದ್ದು ಊಟ ಎಲ್ಲ ಆಗೋಯ್ತು, ನೀರು ಆಗೋಯ್ತು, ಸಿಕ್ಕಾಪಟ್ಟೆ ಬಾಯಾರಿಕೆ, ಡಿಹೈಡ್ರೇಟ್ ಆಗ್ಬಿಟ್ಟಿದ್ದೀವಿ. ಡಿಹೈಡ್ರೇಟ್ ಆದರೆ ಇಲ್ಯೂಷನ್ ಬರುತ್ತೆ ನಮಗೆ.
ಗೊತ್ತಾಯ್ತು.
ಸೊ ನಾವು ಸರಿಯಾದ ನಿರ್ಧಾರ ತೊಗೊಳಕ್ಕಾಗಲ್ಲ ಅವಾಗ, ಫುಲ್ಲು ಒಣಗಿಬಿಟ್ಟಿದ್ದೀವಿ ಆಯಿತಾ. ಆವಾಗ ಸಾವು ಬದುಕಿನ ಹೋರಾಟ ಅದು, ಯಾರೂ ಇಲ್ಲ ಅಲ್ವಾ. ಸರಿ ಏನಾಯಿತು ಅಂದರೆ, ಹೈವೇ ಪೆಟ್ರೋಲಿಂಗ್ ಅಂತ ಒಂದು ಹೆಲಿಕಾಪ್ಟರ್ ಬರುತ್ತೆ, ಹೆಲಿಕಾಪ್ಟರ್ ಪ್ಲೇನ್ ಅನ್ನೋದು ಮರ್ತೋಗ್ಬಿಟ್ಟಿದ್ದಾರೆ, ಬರುತ್ತೆ ಅದು. ಹೈವೇ ನೋಡ್ತಾರೆ, ಹೈವೇ ಫ್ಯಾಕ್ಟ್ರಿ ಏನನ್ನ ಆಕ್ಸಿಡೆಂಟ್ ಆಗಿದೆಯಾ ಏನನ್ನ. ಕೆಲವು ಕಡೆ ಅದು ಮೊಬೈಲ್ ಫೋನ್ ಇರಲಿಲ್ಲ ಅವಾಗ, ನಮ್ಮ ಹತ್ರ ಇಲ್ಲ, ಅವ್ರ ಹತ್ರ ಇತ್ತು, ಇಷ್ಟು ಸ್ಟಪ್ ಆಯಿತು ಒಂದೊಂದು ಫೋನು, ನಮ್ಮ ಹತ್ರ ಇರಲಿಲ್ಲ. ಸರಿ ಅಂದ್ಬಿಟ್ಟು ನಾವು ಹಿಂಗೆ ಬಿದ್ದಿದ್ದೀವಿ ಒಂದು ಕಡೆ, ನೆರಳು ಕೂಡ ಇಲ್ಲ. ಆಮೇಲೆ ಬಟ್ಟೆಗೆ ನಮ್ಮ ಟೆಂಟ್ದು ಒಂದು ಅರ್ಧ ಹಾಕ್ಕೊಂಡಿದ್ದೀವಿ ಆಯಿತಾ. ಅವರು ಸೌಂಡ್ ಆಯಿತು, ನಾನು ಪೈಲಟ್ ಅಲ್ವಾ, ನಂಗೆ ಗ್ರೌಂಡ್ ಸಿಗ್ನಲ್ಸ್ ಗೊತ್ತು, ಎಮರ್ಜೆನ್ಸಿ ಸಿಗ್ನಲ್ಸು. ಸರಿ ಟಕ್ ಅಂತ ಎದ್ಬಿಟ್ಟು ಅವನ್ನ ಎಬ್ಬರಿಸ್ಬಿಟ್ಟು, ಅದು ಹೆಲ್ಪು SOS signal ಇದೆ, ಅದು ನಾವು ಟೆಂಟ್ ಇಟ್ಕೊಂಡು ಹಿಂಗೆ ಮಾಡಿದ್ವಿ. ನಮ್ಮದು ಟೆಂಟ್ ಒಂದು ರೆಡ್ ಕಲರ್ ಕ್ಯಾನಪಿ, ಅದು ಇಟ್ಕೊಂಡು ಮಾಡಿದ್ವಿ. ಆಮೇಲೆ ಮಾಡ್ತಾನೇ ಇದ್ವಿ. ಅವರು ಮೋಸ್ಟ್ಲಿ ಸೆನ್ಸ್ ಮಾಡಿದ್ದಾರೆ, ಯಾಕಂದ್ರೆ ಹೈವೇ ಪೆಟ್ರೋಲು, ಬೇರೆಯವರಾದರೆ ಸೆನ್ಸ್ ಮಾಡ್ತಿರ್ಲಿಲ್ಲ. ಸರಿಯಪ್ಪ ಇಳಿದ್ರು, ಹೈವೇ ಮೇಲೆ ಇಳಿದ್ರು ಆಯ್ತಾ. ಏನು ಅಂತ ಕೇಳಿದ್ರು, ಆಯಿತಾ. ಯೂನಿಫಾರ್ಮ್ ಹಾಕ್ಕೊಂಡಿದ್ರು, ಪೊಲೀಸ್ ಅಲ್ಲ ಅವರು, ಮೇ ಬಿ ಏನೋ ಬೇರೆಯವರು ಅನ್ಸುತ್ತೆ. ಆಮೇಲೆ ಅವ್ರ ಹತ್ರ ಆಸ್ಟ್ರೇಲಿಯಲ್ಲಿ ಬಿಯರ್ ಅಂದ್ರೆ ನೀರಿದ್ದಂಗೆ, ಬಿಯರ್ ಕುಡ್ಬಿಟ್ಟು ಒಂದು ಕ್ಯಾನ್ ಕುಡಿದು ಕಾರ್ ಓಡಿಸ್ಬೋದು ಅಂತ ತೊಂದರೆ ಇಲ್ಲ, ಆ ಥರದ್ದೆಲ್ಲ ಇದರಲ್ಲಿ ಸಿಸ್ಟಮ್ಸು. ಆಮೇಲೆ ತುಂಬ ಡಿಹೈಡ್ರೇಟ್ ಆಗಿಬಿಟ್ಟಿದ್ವಿ, ಶಕ್ತಿ ಇಲ್ಲ ಮೈಯಲ್ಲಿ, ಇದೆಲ್ಲ. ಟಕ್ಕಂತ ನೀರು ಕೊಟ್ಟರು, ಕುಡಿದ್ವಿ. ನಮ್ಮನ್ನೆಲ್ಲ ಹತ್ಕೊಂಡು ಹಾಕ್ಕೊಂಡ್ರು, ಅದ್ರೊಳಗಡೆ ಹಾಕ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡೋದ್ರು. ಆಮೇಲೆ ಹೋಗೋದ್ರಲ್ಲಿ ತುಂಬ ಸುಸ್ತಲ್ಲ, ಅವ್ರ ಹತ್ರ ಏನು ಎಲ್ಲಿ ಏರ್ಪ್ಲೇನೋ ಅದು ಎಲ್ಲಿ ಬೇಕಾದ್ರೂ ಇಳಿತದೆ, ಎತ್ಕೊಳ್ತಾರೆ. ಸೊ ನಮ್ಗೆ ಅಲ್ಲಿ ಬಿಯರ್ ಕೊಟ್ಬಿಟ್ರು ಕುಡಿ ಅಂತ, ಸ್ವಲ್ಪ ನಿಮಗೆ ರಿಜುವನೇಟ್ ಆಗ್ತೀಯ ಅಂತ, ಸ್ವಲ್ಪ ಆಲ್ಕೋಹಾಲ್ ಇರುತ್ತೆ ಬಟ್ ಒಂದು ಕ್ಯಾನಲ್ಲಿ ಏನಾಗಲ್ಲ ಅಂತ ಕುಡಿದ್ವಿ. ಮತ್ತು ಅಲ್ಲಿ ಬಂದ್ವಿ ಆಸ್ಪತ್ರೆಯಲ್ಲಿ, ಅಲ್ಲಿ 2 ದಿನ ಅಡ್ಮಿಟ್ ಮಾಡ್ಕೊಂಡು ನಮ್ಮನ್ನೆಲ್ಲ ಅಲ್ಲಿ ವೈಟಾಲಿಟೀಸ್ ಎಲ್ಲ ಚೆಕ್ ಮಾಡಿ ರೆಡಿ ಮಾಡಿಕೊಂಡು ಮತ್ತು ನಮ್ಮನ್ನು ಅಲ್ಲಿ ಇನ್ನು ಬೇಡ, ಈ ಸ್ಟ್ರೆಚ್ ಬೇಡ ಅಂದ್ಬಿಟ್ಟು ನಿಯರೆಸ್ಟ್ ಡಾರ್ವಿನ್ ನಿಯರೆಸ್ಟಿಗೆ ಡ್ರಾಪ್ ಮಾಡಿಬಿಟ್ರು ಅವರು ಹೆಲಿಕಾಪ್ಟ್ರಲ್ಲಿ.
ಡಾರ್ವಿನ್ ಹೋಗ್ತೀನಿ, ಎಲ್ಲ ಬೆಂಗಳೂರು ಥರನೇ ಇದೆ ರೀ. ಅದೇ ಎಮ್ಮೆ, ಅದೇ ತೆಂಗಿನ ಮರ, ಅದೇ ಹುಣಸೆ ಮರ, ಅದೇ ಮೊಸಳೆಗಳು, ಬ್ಯೂಟಿಫುಲ್ ಕಲ್ಲು, ಅದೆಲ್ಲ ಸೇಮ್ ಬೆಂಗಳೂರು ಥರ.
ಅದು ಆಸ್ಟ್ರೇಲಿಯನ್ ಪಕ್ಕ, ಆಸ್ಟ್ರೇಲಿಯನ್.
ಆಸ್ಟ್ರೇಲಿಯಾನೇ ಇದು, ಆಸ್ಟ್ರೇಲಿಯಾನೇ ಡಾರ್ವಿನ್. ಅಲ್ಲಿ ಬಂದ್ವಿ, ಅಲ್ಲಿ ಅದೇ ಥರ ಮರ, ನಮ್ಮ ಹುಲ್ಲುಗಳು ಎಲ್ಲ ಒಂಥರ ನಮ್ಮೂರು ಅನಿಸ್ಬಿಡ್ತು ನನಗೆ. ಬೆಂಗಳೂರು ಬಂದ್ಬಿಟ್ಟೆನಪ್ಪ. GKK ಹೋದರೆ ಆ ಟೈಮಲ್ಲಿ ಹೆಂಗಿತ್ತು ಹಂಗೆ ಇತ್ತು. ಬೆಂಗಳೂರು ತುಂಬ ಚೆನ್ನಾಗಿತ್ತು, ನೀವು ನೋಡಿದಿರಲ್ಲ.
ಕರೆಕ್ಟು ಕರೆಕ್ಟ್.
ನಾವೆಲ್ಲ ಇಲ್ಲೇ ಹುಟ್ಟು ಬೆಳೆದಿರೋದ್ರಿಂದ 9 ಗಂಟೆ ಆದರೂ ನಮಗೆ ಯೂನಿವರ್ಸಿಟಿ ಅಗ್ರಿಕಲ್ಚರಲ್ಲಿ ಹಿಮ ಇರೋದು, ಫಾಗು, ಆಯಿತಾ. ಇವಾಗೆಲ್ಲ ಬಿಡಿ ಹೋಯ್ತದು. ಸೊ ಹಾಗೆ ಡಾರ್ವಿನಲ್ಲಿ ಎಷ್ಟು ಚೆನ್ನಾಗಿತ್ತು ಅಂದರೆ, ಡಾರ್ವಿನಲ್ಲಿ ಕನ್ನಡದವ್ರು ಒಬ್ಬರೇ ಒಬ್ಬರು ಪಾಟೀಲರು ಅಂತ ಒಬ್ಬ ಗುಲ್ಬರ್ಗ ಅವರೋ ಇಲ್ಲ ಬೀದರವರು ಅವರು ಅಷ್ಟೇ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಡಾರ್ವಿನಲ್ಲಿ ಕೌನ್ಸುಲೇಟ್ ಅವೆಲ್ಲ ಇಂಡಿಯನ್ ಮಿಷನ್ ಎಲ್ಲ ಏನೂ ಇಲ್ಲ. ಸೊ ಚೆನ್ನಾಗಿ ನೋಡಿಕೊಂಡ್ರು, ಚೆನ್ನಾಗಿತ್ತು ಊರೆಲ್ಲ ನೋಡಿದ್ವಿ ಅದು. ಆಮೇಲೆ ನಾವು ಹೇಳಿದ್ವಿ ಕತೆ, ಪಾಪ ಅವರು ತುಂಬ ವ್ಯಥೆ ಪಟ್ಕೊಂಡು ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಇನ್ನೊಬ್ಬರು ಪಂಜಾಬಿ ಒಂದು ರೆಸ್ಟೋರೆಂಟ್ ಇತ್ತು, ಅವ್ರು ನೋಡಿಕೊಂಡ್ರು. ಆಮೇಲೆ ಡಾರ್ವಿನಲ್ಲಿ ಸ್ವಲ್ಪ ಬೇರೆ ಬಿಳಿ ಅಲ್ಲದೆ ಇರೋ ಜನನೂ ಜಾಸ್ತಿ ಇದ್ದಾರೆ ಅಲ್ಲಿ. ಆ ವರ್ಲ್ಡ್ ವಾರ್ ಟೂನಲ್ಲಿ ಜಪಾನವರು ಆ ನಿಯರೆಸ್ಟ್ ಇದರಲ್ಲೇನೋ ಬಾಂಬೆನೋ ಹಾಕಿದ್ರಂತೆ ಆಗ. ಸೊ ತುಂಬ ಚೆನ್ನಾಗಿತ್ತು. ಮತ್ತು ಆಮೇಲೆ ಅಲ್ಲಿಂದ ನಾವು ಇಂಡೋನೇಷ್ಯಾಗೆ ಬರಬೇಕು. ಬಾಲಿ ಡೆಂಪಸರು ಏರ್ಕ್ರಾಫ್ಟ್ ಟೇಕ್ ಆಫ್ ಡಾರ್ವಿಂದ ಇಂಡೋನೇಷ್ಯಾಗೆ ಇಳಿದ್ವಿ. ಇವರು ಇಂಡೋನೇಷ್ಯಲ್ಲಿ ಏರ್ಪೋರ್ಟಲ್ಲಿ, ಡೆಂಪಸರ್ ಏರ್ಪೋರ್ಟಲ್ಲಿ ಏನು ಗೊತ್ತಾ, ನಾಯಿ ಬಂದ್ಬಿಟ್ಟು ಟೈರ್ಗೆ ಉಚೆ ಒಯ್ದ್ಬಿಟ್ಟೋಯ್ತು, ಏರೋಪ್ಲೇನ್ ಟೈರ್ಗೆ.
ಅಲ್ಲ,
ಭಾಳ ಪ್ರಶಾಂತವಾದ ಐಲ್ಯಾಂಡ್ ದ್ವೀಪ ಅದು. ಅದು ಹಿಂದೂ ದ್ವೀಪ ಬಾಲಿ.
ಹೌದೌದು, ಬಾಲಿ.
ಇವರೇ ಅವ್ರ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಂದರೆ ಸತ್ಯ ಹೇಳ್ತೀನಿ, ನಮ್ಮ ಹತ್ರ ಕೂಡ ಅಷ್ಟು ಸಂಸ್ಕೃತಿ ಇಲ್ಲ ಸರ್. ದಿನ ಬೆಳಗ್ಗೆ ಕೆಟ್ಟ ಶಕ್ತಿಗಳು ಮನೆಗೆ ಬರಬಾರ್ದು ಅಂದ್ಬಿಟ್ಟು ಮನೆ ಮುಂದೆ ಒಂದು ಗೋಪುರ ಮಾಡ್ಕೊಂಡವ್ರೆ, ತಾಳೆ ಗರಿನೆಲ್ಲ ಹಾಕ್ಬಿಟ್ಟು ಅಲ್ಲಿ ಎಡೆ ಹಾಕ್ತಾರೆ ದಿನ, ಎಡೆ ಹಾಕ್ಬಿಟ್ಟು. ಆ ಮನೆಗಳು ಎಷ್ಟು ಚೆನ್ನಾಗಿಟ್ಟವ್ರೆ, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಾರೆ, ಆ ಆರ್ಕಿಟೆಕ್ಚರು, ಆ ದೇವಸ್ಥಾನಗಳು, ಇದು ಅವ್ರ ಕಲೆ, ಅವ್ರ ವೇಷಭೂಷಣಗಳು ಅಮೇಝಿಂಗ್ ರೀ ನಿಜವಾಗ್ಲು. ಪ್ರತಿಯೊಬ್ಬ ನಮ್ಮ ಭಾರತೀಯ ಯಾವ ಧರ್ಮದನೇ ಆಗಿರ್ಬೋದು, ಬಾಲಿಗೆ ಹೋಗಿ ಒಂದ್ಸರಿ ನೋಡ್ಬರ್ಬೇಕು.
ಕರೆಕ್ಟ್.
ಆಮೇಲೆ ತುಂಬ ದುಬಾರಿ ಏನಲ್ಲ ಅಲ್ಲಿ. ಆ ಬೀಚ್ಗಳಿದ್ದಾವೆ, ಎಷ್ಟು ಚೆನ್ನಾಗಿದ್ದಾವೆ. ಆ ಬಾವಿನಲ್ಲಿ ಇವರು ಈ ಎಕ್ಸ್ಟ್ರೀಮಿಸ್ಟ್ಗಳಿದಾರಲ್ಲ, ಆತಂಕವಾದಿ ಜನ, ಅಲ್ಲಿ ಬಾಂಬ್ ಹಾಕೋ ತನಕ ಒಂದು ಇನ್ಸಿಡೆಂಟ್ ಆಗಿರಲಿಲ್ಲ ಅಲ್ಲಿ, ಅಷ್ಟು ಚೆನ್ನಾಗಿತ್ತು ಅಲ್ಲಿ, ಆಯ್ತಾ. ತುಂಬ ಚೆನ್ನಾಗಿ ಒಳ್ಳೆ ರಿಸಾರ್ಟ್ಸ್ಗಳು ಅದೆಲ್ಲ. ಮತ್ತು ಜನನೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು. ನಾನು ಇವಾಗ ಕೇಳ್ಪಟ್ಟೆ ರೀಸೆಂಟಾಗಿ ನಮ್ಮ ಒಬ್ಬರು ಬಂಧುಗಳೊಬ್ರು ಹೋಗಿದ್ರು ಅಲ್ಲಿಗೆ, ಇಂಡಿಯನ್ಸ್ ಎಲ್ಲ ಅಷ್ಟೊಂದು ಗೌರವ ಕೊಡಲ್ಲಂತೆ ಅವರು ಇವಾಗ.
ಹೌದಾ?
ತುಂಬ ಚೌಕಸಿ ಮಾಡೋದು ತುಂಬ. ಆಮೇಲೆ ನಾವೆಲ್ಲರೂ ಅಲ್ಲ, ಬೇರೆ ಕಡೆ ನೋಡಿದ್ದೀನಿ, ಈ ಉತ್ತರ ಭಾರತದವರು ಅವ್ರ ಬಗ್ಗೆ ಗೌರವ ಇದೆ. ಕೆಲವು ಉತ್ತರ ಭಾರತದ ವ್ಯಕ್ತಿಗಳು ಪ್ರಾಣಿಗಳಿಗಿಂತ, ಸರಿ ನಾವು ಪ್ರಾಣಿಗಳು ಹೇಳ್ಬಾರ್ದು, ಪ್ರಾಣಿಗಳು ತುಂಬ ಡಿಸಿಪ್ಲಿನ್ ಇದ್ದಾವೆ, ಅವೇನು ಬೇಕೋ ಅವು ಮಾಡ್ಕೊಂಡು ಹೋಗ್ತವೆ.
ಕಡೆಯಾಗಿ
ಒಂಥರ ರಾಕ್ಷಸರಿಗಿಂತ ಕಡೆ ಥರ ವರ್ತಿಸ್ತಾರೆ.
ಬಿಯರ್.
ಹಾಗಾಗಿ ಇಡೀ ಭಾರತ ಜನಾಂಗಕ್ಕೆ ಸ್ವಲ್ಪ ಕೆಟ್ಟ ಹೆಸರು ಬಂದಿದೆ ಅಲ್ಲಿ.
ಭಾಳ ಸವಿ ನೆನಪುಗಳಿಂದ ಅವ್ರ ಶೋಗಳೆಲ್ಲ ನೋಡಿದ್ರೆ, ಮತ್ತು ಅಲ್ಲಿ ನಾವು ಅಫ್ಕೋರ್ಸ್ ಅಲ್ಲಿ ಕಾಲೇಜ್ ಯೂನಿವರ್ಸಿಟಿಗೆಲ್ಲ ಹೋಗಿ ಅಲ್ಲಿ ಇಲ್ಲ, ಅಲ್ಲೆಲ್ಲ ಜಾಸ್ತಿ ಡ್ರಗ್ದೆಲ್ಲ ಪ್ರಾಬ್ಲಮ್ ಇಲ್ಲ ಸರ್ ಬಾಲಿನಲ್ಲಿ. ಆಲ್ಕೋಹಾಲು ಡ್ರಗ್ಗೆಲ್ಲ ಅಷ್ಟೊಂದು ಏನು ತೊಂದರೆಗಳಿಲ್ಲ ಅಲ್ಲಿ. ಮತ್ತು ನಾವು ಅಲ್ಲಿಂದ ಇಂಡೋನೇಷ್ಯಾ ಮೇಯ್ನು ಜಾವಾ ಸುಮಾತ್ರಾಯಿಂದ ಬಂದ್ವಿ. ಅಲ್ಲಿ ಜಾಸ್ತಿ ಮುಸಲ್ಮಾನರಿದ್ದಾರೆ, ಬಟ್ ಒಳ್ಳೆ ಜನ, ಏನು ನಮ್ಗೆ ಏನೇನೂ ತೊಂದರೆ ಆಗಲಿಲ್ಲ ಅವರಿಂದ. ಆರಾಮಾಗೆಲ್ಲ ಓಡಾಡ್ಕೊಂಬಂದ್ವಿ, ಚೆನ್ನಾಗಿ ನೋಡಿಕೊಂಡ್ರು. ಜಕಾಟಾಗಿ ಬಂದರೆ ಅಪ್ಪ ಅದು ಅಷ್ಟೇ ಭಾಳ ಬಡ ದೇಶ ಇಂಡೋನೇಷ್ಯಾ, ತುಂಬ ಬಡ ದೇಶ, ತುಂಬ ಸ್ಲಮ್ಗಳು, ತುಂಬ ಬಡತನ. ಮತ್ತು ಅದೆಲ್ಲ ನಾವು ಅಲ್ಲಿ ಎಂಬೆಸಿ ಇತ್ತು, ಅದನ್ನು ನೋಡಿಕೊಂಡು ಅಲ್ಲಿ ನಮ್ಮ ಕೆಲಸ, ನಮ್ಮ ಮನೆ ನೋಡಿ, ನಾನು ಮಾಡಿರೋದು ಅದು ಕೆಲಸ ಇದೆಯಲ್ಲ, ಅದನ್ನು ರೊಟೀನು, ಅದರಲ್ಲೇನು ನಾವೇನು ಸ್ಪೆಷಲ್ ಏನಿಲ್ಲ. ಎಲ್ಲೋದ್ರೂ ನಾವು ಡ್ರಗ್ಸ್ ಬಗ್ಗೆ ಮಾತಾಡ್ತೀವಿ, ತೊಗೊಂಬಾದು ಅಂತ ಹೇಳ್ತೀವಿ, ಮತ್ತು ಅವ್ರು ಕೇಳೋ ಪ್ರಶ್ನೆಗಳು ಉತ್ತರ ಕೊಡ್ತೀವಿ, ಅಷ್ಟು ಅದು ನಮ್ಮದು.
ಅಷ್ಟೇ.
ಮತ್ತು ನಾವು ಅಲ್ಲಿಂದ ಸಿಂಗಾಪುರ್ಗೆ ಬಂದರೆ ಹಗಲು ರಾತ್ರಿ ವ್ಯತ್ಯಾಸ, ಹಗಲು ರಾತ್ರಿ ವ್ಯತ್ಯಾಸ ರೀ. ಸಿಂಗಾಪುರ್ಗೆ 1958ರಲ್ಲಿ ಸಿಕ್ಕಿರೋದು ಸ್ವಾತಂತ್ರ್ಯ. ಏನ್ರಿ ಹಂಗೆ ಬೆಳೆದವರು?
ಹೌದೌದು. ಇವತ್ತು ನಿನ್ನೆ ಒಂದು ವಾರದ ಹಿಂದೆ ಸಿಂಗಪೂರ್ ಪ್ರೆಸಿಡೆಂಟ್, ಅದ್ರ ಪ್ರಧಾನಿ ಒಂದು ಸ್ಪೀಚ್ ಮಾಡಿದ್ದಾರೆ.
ಹಾಂ,
ಅದು ಭಾಳ ವೈರಲ್ ಆಗಿದೆ. ಅಂದರೆ ಒಬ್ಬ ಜನಸೇವಕ ಹೇಗಿರಬೇಕು, ಹೇಗಿರಬಾರ್ದು ಅಂತ.
ಅದೇ
ವಂಡರ್.
ಒಬ್ಬ ನಾಯಕನು ಅಸಲಿ ಜನಸೇವಕನಾಗಿರಬೇಕು. ಅಸಲಿ ಜನಸೇವಕನಂದ್ರೇನು, ನಾನು ಎಲೆಕ್ಷನ್ ಗೆಲ್ತೀನಿ ಅಂತ ಜನಸೇವೆ ಮಾಡೋದಲ್ಲ ಅದು. ಅಸಲಿ ಜನಸೇವಕನು, ಜನಗಳಲ್ಲಿ ಬೆರೆತು ಅಸಲಿ ಅಂಥವನು ಉತ್ತಮ ನಾಯಕನಾಗ್ತಾನೆ.
ಪ್ಯೂರಿಟಿ ಮತ್ತು ಪ್ರಾಮಾಣಿಕತೆ ಬಗ್ಗೆ ಅದ್ಭುತವಾಗಿ ಮಾತಾಡ.
ಹೌದು. ಆ ಸಿಂಗಾಪುರು, ಆ ಲಿಟ್ಲ್ ಇಂಡಿಯಾ ಅಂತ ಹೋದ್ವಿ, ಆಯಿತಾ. ಮತ್ತು ಅಲ್ಲೆಲ್ಲ ನೋಡಿದ್ವಿ, ಸಿಂಗಾಪುರವ್ರನ್ನೂ ನೋಡಿದ್ವಿ, ಎಲ್ಲ ನೋಡಿದ್ವಿ, ಭಾಳ ಚೆನ್ನಾಗಿತ್ತು. ಅಲ್ಲೇನು ಗೊತ್ತಾ, ಸಿಂಗಾಪುರ್ ಮಲೇಷ್ಯಲ್ಲಿ ಕಾನೂನು, ನಿಮ್ಮ ಹತ್ರ ಇಷ್ಟು ಡ್ರಗ್ಸ್ ಸಿಕ್ಬಿಟ್ರೆ ಎಣ್ಣೆಗೆ ಹಾಕ್ಬಿಡ್ತಾರೆ, ನೋ ಎಕ್ಸ್ಕ್ಯೂಸ್, ಮುಗೀತು ಕತೆ.
ಹೌದು.
ಯಾವ ದೇಶದವನ ಆಗಿರ್ಬೋದು, ಗಲ್ಲು ಆಸ್ಟ್ರೇಲಿಯಾನ ಹಾಕಿದ್ರು, ಅಮೇರಿಕನ್ಸ್ನ ಹಾಕಿದ್ರು, ಏನು ಮಾಡ್ಕೊಳಕ್ಕಾಗಿಲ್ಲ ಅವರಿಂದ. ಆ ಥರ ಕಾನೂನು ನೋಡಿ, ಅದಕ್ಕೆ ದೇಶ ಉದ್ದ. ಒಬ್ಬ ಬಡವ ಇಲ್ಲ ರೀ, ಒಬ್ಬ ರಸ್ತೆನ ಭಿಕ್ಷೆ ಬಿಡಲ್ಲ, ಒಬ್ಬ ಮನೆ ಇಲ್ಲ ಅಂತ ಒಂದು ಸ್ಲಮ್ ಇಲ್ಲ. ಅವ್ರಾಗ ಮಾಡ್ಬೋದು, ನಾವ್ಯಾಕ್ರಿ ಮಾಡೋಕ್ಕಾಗಲ್ಲ?
ನನಗೆ ರೋಡಲ್ಲಿ ಒಂದು ಧೂಳು ನೋಡ್ಲಿಕ್ಕಾಗಲಿಲ್ಲ.
ಅಪ್ಪ ಚೀಂಗ ಮುಗಿದ್ರೆ ಕೇನು, ಅದೇ ಸುಳುಪೆ ಅಂತಾರಲ್ಲ ದಪ್ಪದು, 10 ಏಟು ಬೀಳ್ತವೆ, ಆಯ್ತಾ.
ಹಾಂ ಹಾಂ,
ಒಬ್ಬ ಹುಡುಗಿ ಹಿಂಗೆ ಅಂದರೆ 28
ಹೌದು
ಅಂಥ ಕಾನೂನುಗಳು ಇಟ್ಟಿದ್ದಾರೆ ಅಲ್ಲಿ. ಅಲ್ಲೂ ಎಲ್ಲ ಜನ ಇದ್ದಾರೆ, ಎಲ್ಲ ಥರ ಧರ್ಮದವರು ಇದ್ದಾರೆ. ಆ ಕಾನೂನನ್ನು ಅನುಸರಿಸ್ಬೇಕು.
ಹೌದು,
ವೋಟ್ ಬ್ಯಾಂಕ್ ಎಲ್ಲ ಇಲ್ಲ ಅಲ್ಲಿ, ವೋಟ್ ಬ್ಯಾಂಕ್ ಗಿಮಿಕ್ಸು. ಎಲ್ಲಿ ತನಕ ನಮ್ಮ ಭಾರತ ದೇಶದಲ್ಲಿ ಈ ವೋಟ್ ಬ್ಯಾಂಕ್ ಗಿಮಿಕ್ಸ್ ಹೋಗುತ್ತೋ ಅಲ್ಲಿ ತನಕ ದೇಶ ಉದ್ಧಾರ ಆಗಲ್ಲ ರೀ.
ಕರೆಕ್ಟ್. ಅದು ನಿಮಗೆ ಇಲ್ಲಿ ಪ್ರಾಮಾಣಿಕವಾಗಿದ್ದರೂ ಕೂಡ ನಿಮಗೆ ಸಂಖ್ಯಾಬಲ ಬೇಕು. ಅದು ವೋಟ್ ಬ್ಯಾಂಕ್ ರಾಜಕೀಯದ ಪರಿಣಾಮ. ಅದು
ಅಲ್ಲ, ಎಲ್ಲ ಧರ್ಮದವ್ರಿಗೂ ಒಳ್ಳೇದು ಮಾಡ್ರಿ, ಅದ್ಯಾಕೆ ರೀ ತಾರತಮ್ಯ ಮಾಡ್ತೀರಾ? ಎಲ್ಲ ಜಾತಿಯವ್ರಿಗೂ ಒಳ್ಳೇದು ಮಾಡ್ರಿ. ರಿಸರ್ವೇಷನ್ ಯಾವುದಕ್ಕೆ ಬರಬೇಕು ಗೊತ್ತಾ? ಹಣಕಾಸು ಕಡಿಮೆ ಇರೋ ಜನ ರಿಸರ್ವೇಷನ್ ಕೊಡಬೇಕು, ಹಾಂ, ಅಂಥವ್ರಿಗೆ ಕೊಡ್ಬೇಕು ರಿಸರ್ವೇಷನ್.
ಆರ್ಥಿಕವಾಗಿ ಹಿಂದುಳಿದವರು
ಜಾತಿಯಿಂದ ಏನಕ್ಕೆ ಕೊಡ್ತೀರಾ ರಿಸರ್ವೇಷನು?
ನಮ್ಮಲ್ಲಿ ಅದಿಲ್ಲ,
ಇಲ್ಲಿ ಅರ್ಜಿನಲ್ಲಿ ಬರೆಯೋದು ನೋಡು, ನಮ್ಮ ಪತ್ರಿಕೆನಲ್ಲೆಲ್ಲ, ಓ ಜಾತ್ಯತೀತ ರಾಷ್ಟ್ರ.
ಅದು ಬೋಗಸ್ಸು.
ಏನು ಹೇಳೋದಕ್ಕೂ ಮಾಡೋದಕ್ಕೂ ಮ್ಯಾಚೇ ಆಗಲ್ಲಲ್ರಿ ಅಲ್ವಾ? ಸೊ ಇದು ನೋವಾಗುತ್ತೆ ರೀ. ಯಾಕಂದರೆ ನನ್ನ ದೇಶ ರೀ, ನಮ್ಮ ತಾಯ್ನಾಡಿದು, ಇಲ್ಲಿ ಹುಟ್ಟು ಬೆಳೆದಿದ್ದೀನಿ ನಾನು ಅಲ್ವಾ? ನಾನು ಆ ದೇಶದಲ್ಲಿ ಏನೇ ಆಗಿರ್ಬೋದು, ಇಲ್ಲಿ ಹುಟ್ಟು ಬೆಳೆದಿದ್ದೀನಿ. ಫಿರ್ಬಿ ದಿಲ್ಲ ಹಿಂದೂಸ್ತಾನಿ ಅಂತ ಹೇಳ್ತಾರಲ್ವಾ ಹಿಂದಿನಲ್ಲಿ, ನಮ್ಮ ಮೂಲ ಇಲ್ಲಿದೆ ಅಲ್ವಾ?
ಕರೆಕ್ಟ್.
ನಾನು ನಮ್ಮ ನೋಡಿ, ಇದು ನಾವು ಅನಿವಾಸಿ ಭಾರತೀಯರಿದ್ದೀರಲ್ಲ, ಅನಿವಾಸಿ ಅಂದರೆ ನಾವು ಆ ದೇಶದ ಪ್ರಜೆನೇ ಆಗಿರ್ಬೋದು, ಅನಿವಾಸಿನೇ ಆಗಿರ್ಬೋದು. ನಮ್ಮ ದೇಶಕ್ಕೆ ಕೊರಗು ಏನಾರು ಆಯಿತು ಅಂದರೆ ಫಸ್ಟ್ ನಮ್ಗೆ ನೋವುತ್ತೆ ರೀ.
ಹೌದು
ಯಾಕಂದರೆ ನಮ್ಮ ದೇಶದ ಒಳಗಡೆ ಇದ್ದೀವಿ, ನಮಗೆ ಗೊತ್ತು ನಮ್ಮ ತಾಯಿ ಮನೆ ಹೆಂಗಿದೆ ಅಂತ. ಏನನ್ನ ನೋವು ಅಂದರೆ ಫಸ್ಟ್ ನಮ್ಮ ತವ್ರ ಮನೆ ಅಲ್ವಾ ಇದು ನನಗೆ. ನಮ್ಮ ತವ್ರ ಮನೆ, ಯಾವುದೇ ಒಂದು ಹೆಣ್ಮಗು ತವ್ರ ಮನೆ ನೋವು ಅಂದರೆ ಎಷ್ಟು ನೊಂದು ಬಿಡ್ತಾಳಲ್ವ, ಅದೇ ಥರ ನಾವು ಅಲ್ವಾ, ನಮ್ಮ ತವ್ರ ಮನೆ ಏನಾಯಿತು ಅಂದರೆ ಎಷ್ಟು ನೋವ್ತೀವಿ ಗೊತ್ತಾ?
ಹೌದು,
ಸೊ ಅದೇ ಆ ನೋವು ನಮ್ಮಲ್ಲಿರೋರಿಗಿಲ್ವೇ? ಅದಕ್ಕೆ ಒಂಥರ ಇವರೆಲ್ಲ ಬಿಟ್ಟಿ ಭಾಗ್ಯ ಆ ಭಾಗ್ಯ ಕೊಡೋ ಬದಲು ಎಲ್ಲರಿಗೂ ಒಂದು, ಎಲ್ಲ ಜನಗಳಿಗೂ ಒಂದು ಜೀವನದಲ್ಲಿ ಒಂದು ಸರಿ ವಿದೇಶಕ್ಕೆ ಒಂದು ಸಿಂಗಾಪುರ ಹತ್ರ ರೀ, ಹಡಗಲ್ಲಿ ಹೋಗ್ಬೋದು. ಆ ಸಿಂಗಾಪುರಕ್ಕೆ ಕಳಿಸ್ಬಿಟ್ಟು ಕರ್ಕೊಂಬರ್ಬೇಕು. ಒಂದು 4 ದಿನ ಸಾಕು, ಅಲ್ಲೆಲ್ಲ ತೋರಿಸ್ಬಿಟ್ಟು ಕರ್ಕೊಂಬರ್ಬೇಕು, ನೋಡು ದೇಶ ಹೆಂಗಿದೆ, ನಾವು ಯಾಕೆ ಹಿಂಗಿದ್ದೀವಿ ಅಂತ. ಅವಾಗ ಜನಕ್ಕೆ ಪರಿಜ್ಞಾನ ಬರುತ್ತೆ, ಅರಿವು ಬರುತ್ತೆ.
ಕರೆಕ್ಟ್.
ನಮ್ಗೆ ಅರಿವು ಬರೋ ತನಕ ನಾವೇನು ಉದ್ಧಾರ ಆಗೋಕ್ಕಾಗಲ್ಲ ರೀ ಅಲ್ವಾ? ಸೊ ಈ ಥರ ಸಿಂಗಾಪುರ ನೋಡಿದಾಯಿತು. ಅಲ್ಲಿಂದ ಏನು ಕೆಟ್ಟ ಅನುಭವಗಳಾಗಲಿಲ್ಲ ನಮಗೆ. ಆಮೇಲೆ ಇದು ಮಲೇಷ್ಯಾ, ಒಂದು ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಆದರೆ ಮಲೇಷ್ಯಾ, ಅಲ್ಲೂ ಅಷ್ಟೇ, ಅದು ಇಸ್ಲಾಮಿಕ್ ರಾಷ್ಟ್ರ ಮಲೇಷ್ಯಾ. ಅಲ್ಲಿ ಅಷ್ಟೇ ಆ ರೋಡ್ಗಳು, ಆ ತೋಟಗಳು ಎಲ್ಲ ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ. ಅಲ್ಲಿನೂ ಬಡತನ ಇದೆ ಸ್ವಲ್ಪ, ಸಿಂಗಾಪುರು ಬಡತನ ಇಲ್ಲ ಅಲ್ಲಿ ಮಾಡಿದ್ದಾರೆ. ಕೌಲಾಲಂಪುರಕ್ಕೆ ಬಂದ್ವಿ, ಅಲ್ಲೆಲ್ಲ ಅದೇ ಡ್ರಗ್ದು ನಾವೆಲ್ಲ ಮಾತಾಡಿದ್ವಿ, ನಮ್ಗೆ ಯಾರು ತೊಂದರೆ ಇಲ್ಲ, ಯಾಕಂದರೆ ಕಾನೂನು ಇದೆ ಅಲ್ಲಿನೂ ಅಷ್ಟೇ. ಮತ್ತು ಅಲ್ಲಿಂದ ಥಾಯ್ಲೆಂಡಿಗೆ ಬಂದ್ವಿ.